ಬೋಧನೋಪಕರಣ. ಬೋಧನೆಯ ಯಶಸ್ವಿಗೊಳಿಸುವ ಸಾಧನಗಳೇ ಬೋಧನೋಪಕರಣಗಳು. ಬೋಧನೆಯ ಯಶಸ್ವಿಗೊಳಿಸುವ ಸಾಧನಗಳೇ ಬೋಧನೋಪಕರಣಗಳು. ಒಂದು ತರಗತಿಗೆ ಒಂದು, ಒಂದು ಘಟಕಕ್ಕಾದರೂ ಒಂದು. ಒಂದು ತರಗತಿಗೆ ಒಂದು, ಒಂದು ಘಟಕಕ್ಕಾದರೂ ಒಂದು. ಯೋಚಿಸದೆ ಹಿಂದು ಮುಂದು, ಯೋಚಿಸದೆ ಹಿಂದು ಮುಂದು ಮಾಡಿರಿ ನೀವು ಯಾವುದಾದರೂ ಒಂದು. ಬೋಧನೆಯ ಯಶಸ್ವಿಗೊಳಿಸುವ ಸಾಧನಗಳೇ ಬೋಧನೋಪಕರಣಗಳು. ಚಾರ್ಟ್ ಆದರೂ ಮಾಡಿ, ಮಾದರಿಯಾದರೂ ಮಾಡಿ, ಚಾರ್ಟ್ ಆದರೂ ಮಾಡಿ, ಮಾದರಿಯಾದರೂ ಮಾಡಿ, ಏನಾದರೂ ಒಂದು ಸಾಧನದೊಂದಿಗೆ, ಏನಾದರೂ ಒಂದು ಸಾಧನದೊಂದಿಗೆ ನಿಮ್ಮ ಬೋಧನೆ ಯಶಸ್ವಿ ಮಾಡಿ. ಬೋಧನೆಯ ಯಶಸ್ವಿಗೊಳಿಸುವ ಸಾಧನಗಳೇ ಬೋಧನೋಪಕರಣಗಳು. ಮಕ್ಕಳಲ್ಲಿ ಆಸಕ್ತಿ ಮೂಡಿಸಿ, ಕಲಿಕೆಯನ್ನು ಗಟ್ಟಿಗೊಳಿಸಿ. ಮಕ್ಕಳಲ್ಲಿ ಆಸಕ್ತಿ ಮೂಡಿಸಿ, ಕಲಿಕೆಯನ್ನು ಗಟ್ಟಿಗೊಳಿಸಿ, ನಿಮ್ಮ ಬೋಧನೆ ಸಾರ್ಥಕಗೊಳಿಸಿ, ನಿಮ್ಮ ಬೋಧನೆ ಸಾರ್ಥಕಗೊಳಿಸಿ, ಬೋಧನೋಪಕರಣ ಒಂದುಗೂಡಿಸಿ. ಬೋಧನೆಯ ಯಶಸ್ವಿಗೊಳಿಸುವ ಸಾಧನಗಳೇ ಬೋಧನೋಪಕರಣಗಳು.
ಮನೆಯಲ್ಲಿ ಬಳಸಿ ಬಿಸಾಕುವ ವಸ್ತುಗಳನ್ನೇ ಬಳಸಿ, ಕಸದಿಂದ ರಸ ಎಂಬ ತತ್ವವನ್ನು ಅಳವಡಿಸಿ, ಸುಲಭವಾದ ಬೋಧನೋಪಕರಣ ಸಿದ್ಧಪಡಿಸಿ. ಮಕ್ಕಳನ್ನು ನಿಮ್ಮ ಕಡೆಗೆ ಆಕರ್ಷಿಸಿ, ಅಧಿಕಾರಿಗಳ ಮೆಚ್ಚುಗೆಯನ್ನು ಗಳಿಸಿ, ಸಾರ್ಥಕವಾದ ಸೇವೆಯನ್ನು ಪೂರ್ಣಗೊಳಿಸಿ, ಸಾರ್ಥಕವಾದ ಸೇವೆಯನ್ನು ಪೂರ್ಣಗೊಳಿಸಿ. ಬೋಧನೆ ಯಶಸ್ವಿಗೊಳಿಸುವ ಸಾಧನಗಳೇ ಬೋಧನೋಪಕರಣಗಳು, ಬೋಧನೋಪಕರಣಗಳು.